ಓಂ ಗಂ ಗಣಪತಯೇ ನಮಃ, ಶ್ರೀಮಾತ್ರೇ ನಮಃ. ವಾರದ ಯಾವ ದಿನವಾದರೂ ಆಗಿರಲಿ, ಅಂದು ಅಮಾವಾಸ್ಯೆ ಹುಣ್ಣಿಮೆ ಇರಲಿ, ಗ್ರಹಣ ಹಿಡಿದಿರುವ ಸಮಯವಾಗಿರಲಿ, ರಾಹುಕಾಲ ಗುಳಿಕಾಲ ಇಲ್ಲವೇ ಯಮಗಂಡ ಕಾಲದಲ್ಲಾಗಲಿ, ಹಲ್ಲಿಯು ಏನಾದರೂ ನಮ್ಮಯ ಶರೀರದ ಯಾವ ಭಾಗದಲ್ಲಾದರೂ ಬೀಳಲಿ, ಶುಭ ಹಾಗೂ ಅಶುಭಗಳನ್ನು ಪರಿಗಣಿಸದೆ ಆ ಕೂಡಲೇ ನಾವುಗಳು ಸಚೇಲ ಸ್ನಾನವನ್ನು, ಅಂದರೆ ತೊಟ್ಟ ಉಡುಪಿನ ಮೇಲೆಯೇ ತಣ್ಣೀರು ಸ್ನಾನವನ್ನು ಮಾಡಿ ಮನೆ ದೇವರ ಮುಂದೆ ತುಪ್ಪ ಹಾಗೂ ಎಣ್ಣೆ ಮಿಶ್ರಿತ ದೀಪಗಳನ್ನು ಹಚ್ಚಿ ತುಪ್ಪದ ಬತ್ತಿಯ ಹಾಗೂ ಎಣ್ಣೆ ಬತ್ತಿಯ ಆರತಿಗಳನ್ನು ನಾವುಗಳು ಪ್ರತ್ಯೇಕವಾಗಿ ಬೆಳಗಿಸಿ ಹಲ್ಲಿಯು ಬಿದ್ದ ದೋಷವನ್ನು ಪರಿಹಾರ ಮಾಡೆಂದು ಆ ಭಗವಂತನನ್ನು ನಾವುಗಳು ಬೇಡಿಕೊಳ್ಳಬೇಕು. ಇನ್ನು ಎರಡನೇದಾಗಿ ನಾವು ನೋಡುವುದಾದರೆ ಪಂಚಗವ್ಯ ಪ್ರಾಶನ ಮಾಡಬೇಕು. ಈ ಪಂಚಗವ್ಯ ಪ್ರಾಶನ ಅಂದರೆ ಹಸುವಿನ ಹಾಲು, ಮೊಸರು, ತುಪ್ಪ, ಗಂಜಲ ಮತ್ತು ಸಗಣಿಯನ್ನು ಸೇರಿಸಿ ತಿನ್ನಬೇಕು. ಇನ್ನು ವಾರಗಳ ವಿಷಯಕ್ಕೆ ಬರುವುದಾದರೆ ಮುಖ್ಯವಾಗಿ ಭಾನುವಾರದಂದು ನಾವುಗಳು ಯಾವುದೋ ಒಂದು ಕೆಲಸ ಕಾರ್ಯದಲ್ಲಿ ತೊಡಗಿದ್ದಾಗ ಅಕಸ್ಮಾತ್ತಾಗಿ ಈ ಹಲ್ಲಿ ಅನ್ನುವುದು ನಮ್ಮಯ ಶರೀರದ ಯಾವುದೋ ಒಂದು ಭಾಗದ ಮೇಲೆ ಬಿದ್ದಾಗ ನಾವುಗಳು ಆ ದೋಷ ನಿವಾರಣೆಗಾಗಿ ಮೊಸರನ್ನವನ್ನು ನೈವೇದ್ಯವಾಗಿ ಮಾಡಿ ಮನೆ ದೇವರಿಗೆ ಅರ್ಪಿಸಬೇಕು. ಇನ್ನು ಸೋಮವಾರ ಏನಾದರೂ ಹಲ್ಲಿಯು ನಮ್ಮಯ ಶರೀರದ ಮೇಲೆ ಬಿದ್ದಾಗ ಆ ಕೂಡಲೇ ನಾವುಗಳು ಹಾಲು ಮತ್ತು ಅನ್ನವನ್ನು ಕುಲದೇವರಿಗೆ ಅರ್ಪಿಸಬೇಕು. ಮಂಗಳವಾರ ಏನಾದರೂ ನಮ್ಮಯ ಶರೀರದ ಮೇಲೆ ಹಲ್ಲಿಯು ಬಿದ್ದಾಗ ಅದರ ದೋಷ ನಿವಾರಣೆಗಾಗಿ ನಾವುಗಳು ಚಿತ್ರಾನ್ನವನ್ನು ಕುಲದೇವರಿಗೆ ಅರ್ಪಿಸಬೇಕು. ಬುಧವಾರವೇನಾದರೂ ಹಲ್ಲಿಯು ನಮ್ಮಯ ಶರೀರದ ಮೇಲೆ ಬಿದ್ದಾಗ ಆ ದೋಷ ನಿವಾರಣೆಗಾಗಿ ನಾವುಗಳು ಮಂಡಿಗೆಯನ್ನು ಕುಲದೇವರಿಗೆ ಅರ್ಪಿಸಬೇಕು.
ಇಲ್ಲವೇ ಗುರುವಾರ ಏನಾದರೂ ನಮ್ಮಯ ಶರೀರದ ಮೇಲೆ ಹಲ್ಲಿಯು ಬಿದ್ದಾಗ ಅದರ ದೋಷ ನಿವಾರಣೆಗಾಗಿ ನಾವುಗಳು ಪಾಯಸವನ್ನು ಕುಲದೇವರಿಗೆ ಅರ್ಪಿಸಬೇಕು. ಶುಕ್ರವಾರವಾದರೆ ದೋಸೆಯನ್ನು ನಾವು ಅರ್ಪಿಸಬೇಕು. ವಿಶೇಷವಾಗಿ ಶನಿವಾರ ಏನಾದರೂ ಅಕಸ್ಮಾತ್ತಾಗಿ ನಮ್ಮಯ ಶರೀರದ ಮೇಲೆ ಅಕಸ್ಮಾತ್ತಾಗಿ ಹಲ್ಲಿಯು ಬಿದ್ದಾಗ ಆ ಕೂಡಲೇ ನಾವುಗಳು ಎಳ್ಳೆಣ್ಣೆಯನ್ನು ಸೇವಿಸಬೇಕು. ಇನ್ನು ಮೂರನೇದಾಗಿ ನಾವು ನೋಡುವುದಾದರೆ ಎಳ್ಳೆಣ್ಣೆ ಅಥವಾ ತುಪ್ಪ ಇವುಗಳಲ್ಲಿ ಯಾವುದಾದರೂ ಒಂದಲ್ಲಿ ನಾವು ಮುಖ ನೋಡಿ ತದನಂತರ ಭಗವಂತನ ಹೆಸರಿನಲ್ಲಿ ಬಡಬಗ್ಗರಿಗೆ ಯಥಾಶಕ್ತಿ ದಾನ ಮಾಡಬೇಕು. ಅದರಲ್ಲಿ ಎಳ್ಳು ಮತ್ತು ಉದ್ದು ಇವುಗಳನ್ನು ದಾನ ಮಾಡಿದರೆ ತುಂಬ ಒಳ್ಳೆಯದು. ಇನ್ನು ನಾಲ್ಕನೇದಾಗಿ ನಾವು ನೋಡುವುದಾದರೆ ನಮ್ಮಯ ಕನಸಿನಲ್ಲಿ ಏನಾದರೂ ಈ ಹಲ್ಲಿಗಳು ನಮ್ಮಯ ಶರೀರದ ಮೇಲೆ ಬಿದ್ದು ನಾನಾ ರೀತಿಯಲ್ಲಿ ಚಲಿಸಿದಂತೆ ನಮಗೆ ಯಾತನೆ ಅನ್ನೋದು ಉಂಟಾದಾಗ ಈ ಕನಸಿನ ದೋಷ ನಿವಾರಣೆಗಾಗಿ ನಾವುಗಳು ಒಂದು ಮಣ್ಣಿನಲ್ಲಿ ಮಾಡಿರ್ತಕ್ಕಂಥ ದೀಪವನ್ನು ತೆಗೆದುಕೊಂಡು ಅದರ ಒಳಗೆ ಕ್ಯಾಸ್ಟ್ರಾಯಿಲ್ ಅಂದರೆ ಹರಳೆಣ್ಣೆ ಇರುತ್ತಲ್ಲ, ಆ ಎಣ್ಣೆನ ಹಾಕಿ ಅದರ ಒಳಗೆ ಎರಡು ಬತ್ತಿಯನ್ನು ಹಾಕಿ ದೀಪವನ್ನು ಬೆಳಗಿಸಿ ನಮಸ್ಕಾರ ಮಾಡಿಕೊಳ್ಳಿ. ಇದರಿಂದ ಕನಸಿನಲ್ಲಿ ಬರುವಂತಹ ಭಯಂಕರವಾದ ದೋಷಗಳು ನಿವಾರಣೆಯಾಗುತ್ತದೆ. ಇನ್ನು ಹಲ್ಲಿಯು ಬಿದ್ದಂತಹ ದೋಷ ನಿವಾರಣೆಗಾಗಿ ನಾವುಗಳು ಐದನೇದಾಗಿ ನಾವು ನೋಡುವುದಾದರೆ ಕಂಚಿಗೆ ಹೋಗಿ ಚಿನ್ನ ಮತ್ತು ಬೆಳ್ಳಿಯ ಹಲ್ಲಿಯ ದರ್ಶನ ಮಾಡಿ ಅವುಗಳ ಸ್ಪರ್ಶ ಮಾಡಿಕೊಂಡು ಬಂದವರನ್ನು ಕಂಡು ಅವರೊಡನೆ ಮಾತನಾಡಿ ಅವರ ಶರೀರ ಸ್ಪರ್ಶ ಮಾಡಿದರೆ ದೋಷ ಅನ್ನೋದು ಪರಿಹಾರವಾಗುವುದು. ಅಂತಹ ವ್ಯಕ್ತಿಗಳನ್ನು ಕಂಡು ಮಾತನಾಡಿದ್ದೇ ಆದರೆ ದೋಷ ನಿವಾರಣೆಯಾಗುವುದಲ್ಲದೆ ಏನೆಂದು ಪೂಜೆ ಪುನಸ್ಕಾರಗಳನ್ನು ಮಾಡಬೇಕಾಗಿರುವುದಿಲ್ಲ. ಇವೆಲ್ಲಕ್ಕೂ ಮುಖ್ಯವಾಗಿ ಕಂಚಿಗೆ ಹೋಗಿ ಹಲ್ಲಿಯ ದರ್ಶನ ಮಾಡಿಕೊಂಡು ಬಂದವರ ಮೈಮೇಲೆ ಯಾವ ವಾರ ಯಾವ ವೇಳೆಯಲ್ಲಿ ಹಲ್ಲಿ ಬಿದ್ದರೂ ಅವರಿಗೆ ಏನೆಂದು ದೋಷವೂ ಕೂಡ ತಟ್ಟುವುದಿಲ್ಲ. ಹಲ್ಲಿಯು ಮೇಲಿಂದ ನೆಲದ ಮೇಲೆ ಬಿದ್ದಾಗ ಯಾರಾದರೂ ಸರಿ, ಹತ್ತಿರವಿರಲಿ ದೂರವಿರಲಿ, ನಿಂತಿರಲಿ ಅಥವಾ ಕುಳಿತಿರಲಿ.
ಹಲ್ಲಿಯು ಬಿದ್ದಂತಹ ಸ್ಥಳದಿಂದ ತಾವು ನಿಂತಿದ್ದ ಅಥವಾ ಕುಳಿತಿದ್ದ ಸ್ಥಳದಿಂದ ನಾವುಗಳು ಪಾದದ ಅಳತೆ ಮಾಡಿ ಶುಭ ಹಾಗೂ ಅಶುಭ ಫಲಗಳನ್ನು ತಿಳಿಯಬೇಕು. ಈ ರೀತಿ ಶುಭ ಹಾಗೂ ಅಶುಭ ಫಲಗಳನ್ನು ತಿಳಿದಿದ್ದೇ ಆದಲ್ಲಿ ತದನಂತರ ನಾವು ಅದಕ್ಕೆ ತಕ್ಕಂತಹ ಪರಿಹಾರಗಳನ್ನು ಮಾಡಿಕೊಳ್ಳಬೇಕು. ಪ್ರತಿಯೊಂದು ವಿಷಯಕ್ಕೂ ಕೂಡ ಹಲ್ಲಿಯು ಬಿದ್ದ ತಕ್ಷಣ ಭಯ ಪಡಬೇಕಾಗಿಲ್ಲ. ಯಾವ ವಾರದಂದು ಬಿದ್ದರೆ ಯಾವ ಪರಿಹಾರ ಮಾಡಿಕೊಳ್ಳಬೇಕು ಅಂತ ವಿವರವಾಗಿ ನಾವು ತಿಳಿದುಕೊಂಡು ಅದಕ್ಕೆ ತಕ್ಕಂತಹ ಪರಿಹಾರವನ್ನು ಮಾಡಿಕೊಂಡರೆ ಈ ಹಲ್ಲಿಯು ಬಿದ್ದಂತಹ ದೋಷ ನಿವಾರಣೆ ಅನ್ನೋದು ಆಗುತ್ತದೆ. ನಮ್ಮಯ ಶಾಸ್ತ್ರಗಳಲ್ಲಿ ಪ್ರತಿಯೊಂದು ಸಮಸ್ಯೆಗೂ ಕೂಡ ಪರಿಹಾರ ಅನ್ನೋದು ಉಂಟು. ಆ ಪರಿಹಾರವನ್ನು ಹುಡುಕುವುದೇ ನಮಗೆ ಕಷ್ಟಕರವಾಗಿದೆ. ಏಕೆಂದರೆ ಶಾಸ್ತ್ರಗಳಲ್ಲಿ ರಹಸ್ಯಗಳು ಅನ್ನುವು ನಿಗೂಢವಾಗಿ ಇವೆ. ಈ ರೀತಿಯ ಸಮಸ್ಯೆಗಳು ಬಂದಲ್ಲಿ ಕೂಡಲೇ ತಿಳಿದಂತಹ ಪಂಡಿತರ ಹತ್ತಿರ ಹೋಗಿ ಅವರೊಡನೆ ಮಾತನಾಡಿ ನಿಮ್ಮಯ ಸಮಸ್ಯೆಗಳನ್ನು ಹೇಳಿ ಅವರಿಂದ ಪರಿಹಾರಗಳನ್ನು ಪಡೆದು ಆ ಪರಿಹಾರಗಳನ್ನು ಅನುಸರಿಸಿದ್ದೇ ಆದಲ್ಲಿ ನಮಗೆ ಸಕಲ ದೋಷಗಳಿಂದ ವಿಮುಕ್ತಿ ಅನ್ನುವುದು ಲಭಿಸುತ್ತದೆ. ಅಷ್ಟೇ ಹೊರತು ಹಲ್ಲಿಯು ಬಿದ್ದ ಕಾರಣದಿಂದ ನನಗೆ ಆ ಸಮಸ್ಯೆ ಬಂದಿದೆ, ಈ ಸಮಸ್ಯೆ ಬಂದಿದೆ ಅಂತ ಯೋಚನೆ ಮಾಡುತ್ತಾ ಇದ್ದಲ್ಲಿ ಯಾವ ಸಮಸ್ಯೆಯೂ ಕೂಡ ಪರಿಹಾರವಾಗದು. ಆದ್ದರಿಂದ ಈ ರೀತಿ ಸಮಸ್ಯೆಗಳು ಬಂದಲ್ಲಿ ಕೂಡಲೇ ನಾವು ಪರಿಹಾರಗಳನ್ನು ಮಾಡಿದ್ದೇ ಆದಲ್ಲಿ ನಮಗೂ ಕೂಡ ನೆಮ್ಮದಿ ಅನ್ನೋದು ದೊರೆಯುತ್ತದೆ. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸಿ ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ನೋಡೋಣ. ನಮಸ್ಕಾರ.